ಕಡಿಯನಬೈಲು ಶೆಟ್ಟಿಕೊಪ್ಪ. ನಾನು ಕಳೆದ ಕಳೆದ ವರ್ಷ ನಮ್ಮ ಜಮೀನಿನಲ್ಲಿ ಒಂದೆರಡು ಬೋರ್ ಹೊಡೆದು ಅದರಲ್ಲಿ ನೀರು ಬಂದಿಲ್ಲ. ಈ ಸರಿ ಗೃಹಲಕ್ಷ್ಮಿ ಯೋಜನೆಯ ಆ, ಒಂದು ಹದಿಮೂರು ಕಂತು ಹಣ ನಮ್ಮ ಆ, ಧರ್ಮಪತ್ನಿಗೆ ಬಂದಿತ್ತು. ಆ ದುಡ್ಡಿನಲ್ಲಿ, ಹಣದಲ್ಲಿ ಒಂದು ಬೋರ್ ಕೊರೆಸು. ನಮ್ಮ ಮನೇಲಿ ಹೇಳಿದಾಗ ನಮ್ಮ ಅಮ್ಮನೂ ಕೂಡ, ನಮ್ಮ ಅಮ್ಮನಿಗೂ ಹದಿಮೂರು ಕಂತು ಹಣ ಬಂದಿತ್ತು. ಅದು ಕೂಡ ನಮ್ಮ ಜಮೀನಿನಲ್ಲಿ ಬೋರ್ ಹೊಡಲಿಕ್ಕೆ ಅವರು ಸಹಾಯ ಮಾಡಿದರು. ಹೀಗೆ ಹದಿಮೂರು ಹದಿಮೂರು ಇಪ್ಪತ್ತಾರು ಕಂತು ಐವತ್ತೆರಡು ಸಾವಿರ ರೂಪಾಯಿಯಲ್ಲಿ ನಮ್ಮ ಜಮೀನಿನಲ್ಲಿ ಒಂದು ಬೋರನ್ನು ಕೊರೆಸಿ ಉತ್ತಮವಾದ ನೀರು ಬಂದಿದೆ. ಆ, ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ ಸರ್ಕಾರಕ್ಕೂ ಮುಖ್ಯಮಂತ್ರಿಗಳಿಗೂ ಎಲ್ಲ ಎಲ್ಲರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.